ಈಗ micro finance ಮಾಡೋರು ಸಹಕಾರ ಸಂಘದಿಂದನೋ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದನೋ ಫೈನಾನ್ಷಿಯಲ್ ಆ್ಯಕ್ಟಿವಿಟಿ ಇನ್ವಾಲ್ವ್ ಆಗೋರು ಅವರ ಅನುಮತಿ ತಗೊಂಡು ಆ ಗೈಡ್ಲೈನ್ಸ್ಗಳು ಏನಿದ್ದಾವೆ ಆ ಗೈಡ್ಲೈನ್ಸ್ ಕೆಳಗಡೆ ಅವರು finance ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಅವಕಾಶ ಇರುತ್ತೆ.
ಮೈಕ್ರೋ
ಆದರೆ ಬಡವರನ್ನು ಈ ಒಂದು ಸಾಲದ ನೆಪದಲ್ಲಿ ಸೂಲಕ್ಕೇರಿಸೋಂಥದ್ದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಹೀಗಾಗಿ ಅವರು ಕಾನೂನನ್ನ ಉಲ್ಲಂಘನೆ ಮಾಡಿ ಬಡವರಿಗೆ ತೊಂದರೆ ಕೊಡೋದಾದರೆ ಕಾನೂನಾತ್ಮಕ ಅವರು ಹೆಂಗೆ ಎದುರಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಇವತ್ತು ಸಭೆ ಕರೆದಿದ್ದಾರೆ. ಅದರಲ್ಲಿ ಜನರಿಗೆ ರಕ್ಷಣೆ ಮಾಡೋದಕ್ಕೆ, ಶೋಷಣೆ ತಪ್ಪಿಸೋದಕ್ಕೆ ಏನು ಬೇಕೋ ಅದನ್ನು ಕ್ರಮ ತಗೋತಾರೆ.
ಸರ್, ಈಗ ಪ್ರಮುಖವಾಗಿ ಇನ್ನೊಂದು ನಿಮ್ಮ ಕ್ಷೇತ್ರ ಅಂದರೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮೈಸೂರು ಅರಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರಮೋದಾದೇವಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಕೆಲವೊಂದು ವಿಚಾರಗಳ ಬಗ್ಗೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಅರಮನೆಯನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಹಣ.
ಇವು ಇವು ಸಿ ಸರ್ಕಾರ ಟಾರ್ಗೆಟ್ ಮಾಡಿಲ್ಲ. ಎಲ್ಲ ಐನೂರೈವತ್ತು ರಾಜರ ಆಡಳಿತವನ್ನು ಒಗ್ಗೂಡಿಸಿ ಸ್ವತಂತ್ರ ಆದಮೇಲೆ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ ಅಂತ ಘೋಷಣೆಯಾಗಿ ನಾಮಿನೇಷನ್ ಆಗಿದೆ. ಅವಾಗ ಅವರು ಕೆಲವು ಆಸ್ತಿಗಳು ನಮಗೆ ಸೇರಬೇಕು ಅಂತ ಅವ್ರು ಮಾಡ್ತಾರೆ, ಕೆಲವು ಸರ್ಕಾರದ ವಾದಗಳು ನಡೀತಾ ಇದ್ದಾವೆ. ಅಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು, ಇದಕ್ಕೆ ಮಾಡಬೇಕಂತೇಳಿ ಟಿ ಡಿ ಆರ್ ಕೊಡಬೇಕಂತೇಳಿ ಹೆಚ್ಚು ಪ್ರಮಾಣದ ಹಣನ ಕೊಡಲಿಕ್ಕೆ ಸಾಧ್ಯ ಆಗಲ್ಲ ಅಂಥೇಳಿ ನಿನ್ನೆ ತುರ್ತು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ಒಂದು ಕಾನೂನಾತ್ಮಕ ತೊಂದರೆ ಕೊಡಬೇಕು ಅನ್ನೋದೇನಿಲ್ಲ. ಇದು ಸ್ವತಂತ್ರದ ನಂತರದ ಬೆಳವಣಿಗೆಗಳು, ಅದು ಸಿದ್ದರಾಮಯ್ಯ ಸರ್ಕಾರದ ಬೆಳವಣಿಗೆ ಅಲ್ಲ.
ಅದೇ ನಲ್ವತ್ತು ವರ್ಷಗಳಿಂದ ಕೂಡ
ಸಿದ್ದರಾಮಯ್ಯನವರು ಸರ್ಕಾರ ಅರಮನೆ ವಿರುದ್ಧ ಇರೋದು ಅಂಥದ್ದಲ್ಲ. ಸಿ ಈಗ ಸ್ವತಂತ್ರ ಬಂದ ಮೇಲೆ ಚರಿತ್ರೆ ಗೊತ್ತಿರೋದಲ್ವ, ಎಲ್ಲ ರಾಜರ ಆಡಳಿಕೆನ ಒಗ್ಗೂಡಿಸಿ ಸ್ವತಂತ್ರ ಭಾರತ ರಚನೆ ಆಯಿತು, ಗಣತಂತ್ರದ ರಚನೆ ಅದು. ಈಗ ಇವೆಲ್ಲವೂ ಕೂಡ ದೇಶದ ಆಡಳಿತ ವ್ಯಾಪ್ತಿಗೆ ಪ್ರಜಾಪ್ರಭುತ್ವಕ್ಕೆ ಸೇರಿದ ಮೇಲೆ where is the question of single leader or chief minister or Siddaramaiah or state government working against? That is not the issue.
Sir,
ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಸರ್, ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಸರ್, ಈಗ ಅಷ್ಟೇ ಅಲ್ಲ, ಸುಮಾರು ನಲ್ವತ್ತು ವರ್ಷಗಳಿಂದ ಕೂಡ
ಆರೋಪ ಆರೋಪ ಸುಮ್ಮನೆ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ತಯಾರಿಲ್ಲ. ಕೋರ್ಟ್ಗೆ ಹೇಳ್ಬೇಕು ಏನು ಅಂತ ಅಂತೇಳಿ.
ಸರ್, ಈಗ ಇನ್ನೊಂದು ವಿಚಾರ, ಈ ಸತೀಶ್ ಜಾರಕಿಹೊಳಿ ಅವ್ರನ್ನ ಹಣಿಲಿಕ್ಕೆ ಬಿಜೆಪಿಯಲ್ಲಿರ್ತಕ್ಕಂಥ ಶ್ರೀರಾಮುಲು ಅವ್ರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ರೆಡ್ಡಿ ಅವರೇ ಪ್ರಸ್ತಾಪ ಮಾಡಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಂತ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ನಡೆದಿದೆಯಾ? ಶ್ರೀರಾಮುಲು ಅವರನ್ನ ಸಂಪರ್ಕ ಮಾಡುವಂಥದ್ದು.
ನೋಡಿ, ಇವೆಲ್ಲ ಅಂತೆ ಕಂತೆಗಳು ಮತ್ತು ಕಾಂಗ್ರೆಸ್ಸನ್ನು ಅಲ್ಲಿ ಬಿರುಕು ಉಂಟು ಮಾಡ್ತಕ್ಕಂಥ ಪ್ರಯತ್ನಗಳು, ಇದಕ್ಕೆಲ್ಲ ಕಾಂಗ್ರೆಸ್ನಲ್ಲಿ ಅವಕಾಶ ಇಲ್ಲ, ಇದೆಲ್ಲ ನಡೆಯೋದಿಲ್ಲ.
ಒಂದು ವೇಳೆ ಬಂದ್ರೆ ಸ್ವಾಗತ ಮಾಡ್ಕೊಳ್ತೀರಾ ಅಂತ ಅಂದ್ರೆ ಡಿ ಕೆ she ಅವರು ಹೇಳಿದ್ರು ನಾ ಹಿಂದೆ
ಆ ಆ ಪ್ರ ಆ ಪ್ರಸ್ತಾವನೆ ಇಲ್ವಲ್ಲ ಸದ್ಯಕ್ಕೆ. ಇಫ್ಸ್ ಅಂಡ್ ಬಟ್ಸ್ ಯಾಕೆ? That question is not there before us.
D K she ಅವರೇ ಹೇಳಿದ್ದಾರೆ ಸರ್, ನಾ ಹಿಂದೆ ಕರೆದಿದ್ದೆ ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ.
ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷದ ಗೆಲುವು ಸಾಧಬೇಕಾದ್ರೆ ಅನೇಕ ತಂತ್ರಗಾರಿಕೆ ಬಳಸೋದು, ಅದು ಒಂದಾಗಿರ್ಬೋದು. ಆಗ ಸ ಚುನಾವಣೆ ಜನ ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ, ಸರ್ಕಾರ ನಡೆಸ್ತಾ ಇದ್ದೀವಿ.
ಕಾಂಗ್ ಕಾಂಗ್ರೆಸ್ನಲ್ಲಿ ಅಹಿಂದ ನಾಯಕರಾಗಿ ಸತೀಶ್ ಜಾರಕಿಹೊಳಿ ಬೆಳೀತಿದ್ದಾರೆ. ಹಾಗಾಗಿ ಅವ್ರನ್ನು ವಾಲ್ಮೀಕಿ ಸಮುದಾಯದ ನಾಯಕರನ್ನ ಏನು ಶ್ರೀರಾಮುಲು ಸರ್
ಈ ಪ್ರಶ್ನೆ ಎಲ್ಲವೂ ಅಪ್ರಸ್ತುತ. ಅವು ಯಾವ ವಿಷಯಗಳು ಪಕ್ಷದ ಮುಂದೆ ಆಗಲಿ ಸರ್ಕಾರದ ಮುಂದೆ ಇಲ್ಲವೇ ಇಲ್ಲ.
ಸರಿ, ಕಳೆದ ಒಂದಷ್ಟು ದಿನಗಳಿಂದ ಈ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ, ಡಿ ಕೆ ಸಿ ಇದು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರಗಳು ಚರ್ಚೆಗೆ ಬರ್ತಿದೆ. ಆ ರೀತಿ
ಇವ್ಯಾವ ರಾಜ್ಯದ ವಿಷಯಗಳಲ್ಲ, ಪಕ್ಷದ ಹೈಕಮಾಂಡಿನ ವಿಷಯ. ಪಕ್ಷ ಹೈಕಮಾಂಡ್ ಏನು ಹೇಳುತ್ತೋ ಅದು ಅಂತಿಮ.
ಯಾವುದೇ ಗಲಾಟೆ ಇಲ್ಲ ಸರ್ ಕಾಂಗ್ರೆಸ್ನಲ್ಲಿ, ಯಾವುದೋ ಗುಂಪುಗಾರಿಕೆ ಗುಂಪುಗಾರಿಕೆ ಏನು ಇಲ್ಲ.
ಎಲ್ಲಿದೆ ಗಲಾಟೆ? ಎಲ್ಲಿದೆ ಎಲ್ಲಿದೆ? ಈಗ micro finance ಮಾಡೋರು ಸಹಕಾರ ಸಂಘದಿಂದನೋ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದನೋ ಫೈನಾನ್ಷಿಯಲ್ ಆ್ಯಕ್ಟಿವಿಟಿ ಇನ್ವಾಲ್ವ್ ಆಗೋರು ಅವರ ಅನುಮತಿ ತಗೊಂಡು ಆ ಗೈಡ್ಲೈನ್ಸ್ಗಳು ಏನಿದ್ದಾವೆ ಆ ಗೈಡ್ಲೈನ್ಸ್ ಕೆಳಗಡೆ ಅವರು finance ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಅವಕಾಶ ಇರುತ್ತೆ. ಆದರೆ ಬಡವರನ್ನು ಈ ಒಂದು ಸಾಲದ ನೆಪದಲ್ಲಿ ಸೂಲಕ್ಕೇರಿಸೋಂಥದ್ದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಹೀಗಾಗಿ ಅವರು ಕಾನೂನನ್ನ ಉಲ್ಲಂಘನೆ ಮಾಡಿ ಬಡವರಿಗೆ ತೊಂದರೆ ಕೊಡೋದಾದರೆ ಕಾನೂನಾತ್ಮಕ ಅವರು ಹೆಂಗೆ ಎದುರಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಇವತ್ತು ಸಭೆ ಕರೆದಿದ್ದಾರೆ. ಅದರಲ್ಲಿ ಜನರಿಗೆ ರಕ್ಷಣೆ ಮಾಡೋದಕ್ಕೆ, ಶೋಷಣೆ ತಪ್ಪಿಸೋದಕ್ಕೆ ಏನು ಬೇಕೋ ಅದನ್ನು ಕ್ರಮ ತಗೋತಾರೆ.
ಸರ್, ಈಗ ಪ್ರಮುಖವಾಗಿ ಇನ್ನೊಂದು ನಿಮ್ಮ ಕ್ಷೇತ್ರ ಅಂದ್ರೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮೈಸೂರು ಅರಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರಮೋದಾದೇವಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಕೆಲವೊಂದು ವಿಚಾರಗಳ ಬಗ್ಗೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಅರಮನೆಯನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಹಣ.
ಇವು ಇವು ಸಿ ಸರ್ಕಾರ ಟಾರ್ಗೆಟ್ ಮಾಡಿಲ್ಲ. ಎಲ್ಲ ಐನೂರೈವತ್ತು ರಾಜರ ಆಡಳಿತವನ್ನು ಒಗ್ಗೂಡಿಸಿ ಸ್ವತಂತ್ರ ಆದಮೇಲೆ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ ಅಂತ ಘೋಷಣೆಯಾಗಿ ನಾಮಿನೇಷನ್ ಆಗಿದೆ. ಅವಾಗ ಅವರು ಕೆಲವು ಆಸ್ತಿಗಳು ನಮಗೆ ಸೇರಬೇಕು ಅಂತ ಅವ್ರು ಮಾಡ್ತಾರೆ, ಕೆಲವು ಸರ್ಕಾರದ ವಾದಗಳು ನಡೀತಾ ಇದ್ದಾವೆ. ಅಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು, ಇದಕ್ಕೆ ಮಾಡ್ಬೇಕಂತೇಳಿ ಟಿ ಡಿ ಆರ್ ಕೊಡಬೇಕಂತೇಳಿ ಹೆಚ್ಚು ಪ್ರಮಾಣದ ಹಣನ ಕೊಡಲಿಕ್ಕೆ ಸಾಧ್ಯ ಆಗಲ್ಲ ಅಂಥೇಳಿ ನಿನ್ನೆ ತುರ್ತು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ಒಂದು ಕಾನೂನಾತ್ಮಕ ತೊಂದರೆ ಕೊಡಬೇಕು ಅನ್ನೋದೇನಿಲ್ಲ. ಇದು ಸ್ವತಂತ್ರದ ನಂತರದ ಬೆಳವಣಿಗೆಗಳು, ಅದು ಸಿದ್ದರಾಮಯ್ಯ ಸರ್ಕಾರದ ಬೆಳವಣಿಗೆ ಅಲ್ಲ.
ಅದೇ ನಲವತ್ತು ವರ್ಷಗಳಿಂದ ಕೂಡ.
ಸಿದ್ದರಾಮಯ್ಯನವರು ಸರ್ಕಾರ ಅರಮನೆ ವಿರುದ್ಧ ಇರೋದು ಅಂಥದ್ದಲ್ಲ. ಸಿ ಈಗ ಸ್ವತಂತ್ರ ಬಂದ ಮೇಲೆ ಚರಿತ್ರೆ ಗೊತ್ತಿರೋದಲ್ವ, ಎಲ್ಲ ರಾಜರ ಆಡಳಿಕೆನ ಒಗ್ಗೂಡಿಸಿ ಸ್ವತಂತ್ರ ಭಾರತ ರಚನೆ ಆಯಿತು, ಗಣತಂತ್ರದ ರಚನೆ ಅದು. ಈಗ ಇವೆಲ್ಲವೂ ಕೂಡ ದೇಶದ ಆಡಳಿತ ವ್ಯಾಪ್ತಿಗೆ, ಪ್ರಜಾಪ್ರಭುತ್ವಕ್ಕೆ ಸೇರಿದ ಮೇಲೆ where is the question of single leader or chief minister or Siddaramaiah or state government working against? That is not the issue.
ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಸರ್, ಈಗ
ಸರ್, ಈಗ ಅಷ್ಟೇ ಅಲ್ಲ,
ಆರೋಪ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಆರೋಪ ಆರೋಪ ಸುಮ್ಮನೆ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ತಯಾರಿಲ್ಲ.
ಸುಮಾರು ನಲವತ್ತು ವರ್ಷಗಳಿಂದ ಕೂಡ
ಕೋರ್ಟ್ಗೆ ಹೇಳ್ಬೇಕು ಏನು ಅಂತ ಅಂತೇಳಿ.
ಸರ್, ಈಗ ಇನ್ನೊಂದು ವಿಚಾರ, ಈ ಸತೀಶ್ ಜಾರಕಿಹೊಳಿ ಅವ್ರನ್ನ ಹಣಿಲಿಕ್ಕೆ ಬಿಜೆಪಿಯಲ್ಲಿರ್ತಕ್ಕಂಥ ಶ್ರೀರಾಮುಲು ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ರೆಡ್ಡಿ ಅವರೇ ಪ್ರಸ್ತಾಪ ಮಾಡಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಂತ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ನಡೆದಿದೆಯಾ? ಶ್ರೀರಾಮುಲು ಅವರನ್ನ ಸಂಪರ್ಕ ಮಾಡುವಂಥದ್ದು.
ನೋಡಿ, ಇವೆಲ್ಲ ಅಂತೆ ಕಂತೆಗಳು ಮತ್ತು ಕಾಂಗ್ರೆಸ್ಸನ್ನು ಅಲ್ಲಿ ಬಿರುಕು ಉಂಟು ಮಾಡ್ತಕ್ಕಂಥ ಪ್ರಯತ್ನಗಳು, ಇದಕ್ಕೆಲ್ಲ ಕಾಂಗ್ರೆಸ್ನಲ್ಲಿ ಅವಕಾಶ ಇಲ್ಲ, ಇದೆಲ್ಲ ನಡೆಯೋದಿಲ್ಲ.
ಒಂದು ವೇಳೆ ಬಂದ್ರೆ ಸ್ವಾಗತ ಮಾಡ್ಕೊಳ್ತೀರಾ ಅಂತ ಅಂದ್ರೆ ಡಿ ಕೆ she ಅವರು ಹೇಳಿದ್ರೆ ನಾ ಹಿಂದೆ
ಆ ಆ ಪ್ರ ಆ ಪ್ರಸ್ತಾವನೆ ಇಲ್ವಲ್ಲ ಸದ್ಯಕ್ಕೆ. ಇಫ್ಸ್ ಆ್ಯಂಡ್ ಬಟ್ಸ್ ಯಾಕೆ? That question is not there before us.
D K she ಅವರೇ ಹೇಳಿದ್ದಾರೆ ಸರ್, ನಾ ಹಿಂದೆ ಕರೆದಿದ್ದೆ ಅನ್ನೋ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ.
ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷದ ಗೆಲುವು ಸಾಧಬೇಕಾದ್ರೆ ಅನೇಕ ತಂತ್ರ ಕಾರ್ಯಕ್ರಮ ಬಳಸೋದು, ಅದು ಒಂದಾಗಿರ್ಬೋದು. ಆಗ ಸ ಚುನಾವಣೆ ಜನ ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ, ಸರ್ಕಾರ ನಡೆಸ್ತಾ ಇದ್ದೀವಿ.
ಕಾಂಗ್ ಕಾಂಗ್ರೆಸ್ನಲ್ಲಿ ಅಹಿಂದ ನಾಯಕರಾಗಿ ಸತೀಶ್ ಜಾರಕಿಹೊಳಿ ಬೆಳೀತಿದ್ದಾರೆ. ಹಾಗಾಗಿ ಅವರು ವಾಲ್ಮೀಕಿ ಸಮುದಾಯದ ನಾಯಕರನ್ನ ಏನು ಶ್ರೀರಾಮುಲು ಸರ್
ಈ ಪ್ರಶ್ನೆ ಎಲ್ಲವೂ ಅಪ್ರಸ್ತುತ. ಅವು ಯಾವ ವಿಷಯಗಳು ಪಕ್ಷದ ಮುಂದೆ ಆಗಲಿ ಸರ್ಕಾರದ ಮುಂದೆ ಇಲ್ಲವೇ ಇಲ್ಲ.
ಸರಿ, ಕಳೆದ ಒಂದಷ್ಟು ದಿನಗಳಿಂದ ಈ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ, ಡಿ ಕೆ she ಇದು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಚರ್ಚೆಗೆ ಬರ್ತಿದೆ. ಆ ರೀತಿ
ಇವ್ಯಾವ ರಾಜ್ಯದ ವಿಷಯಗಳಲ್ಲ, ಪಕ್ಷದ ಹೈಕಮಾಂಡಿನ ವಿಷಯ.
ಹ್ಮ್ ಹ್ಮ್.
ಪಕ್ಷ ಹೈಕಮಾಂಡ್ ಏನು ಹೇಳುತ್ತೋ ಅದು ಅಂತಿಮ.
ಯಾವುದೇ ಗಲಾಟೆ ಇಲ್ಲ ಸರ್ ಕಾಂಗ್ರೆಸ್ನಲ್ಲಿ, ಯಾವುದೋ ಗುಂಪುಗಾರಿಕೆ ಗುಂಪುಗಾರಿಕೆ ಏನು ಇಲ್ಲ.
ಎಲ್ಲಿದೆ ಗಲಾಟೆ? ಎಲ್ಲಿದೆ? ಎಲ್ಲಿದೆ?